जो आपके भोपाल में बैठते हैं परिवार।
अपने जो उच्चाधिकारी हैं उनके।
ಹಲೋ ಫ್ರೆಂಡ್ಸ್, ಎಲ್ರು ಹೇಗಿದ್ರಾ? ಹುಣಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಲ್ಲ ಅನ್ನೋ ಗಾದೆ ಮಾತನ್ನ ನೀವೆಲ್ಲ ಕೇಳೇ ಇರ್ತೀರ. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಒಬ್ಬ ಮುದುಕನು ತನ್ನ ಅರವತ್ತೈದನೇ ವಯಸ್ಸಿನಲ್ಲಿ ಕೂಡ ತನ್ನ ಕಾಮ ಕೋರಿಕೆಗಳನ್ನು ಕಂಟ್ರೋಲ್ ಮಾಡ್ಕೊಳಕ್ಕಾಗದೆ ಒಬ್ಬ ಹುಡುಗಿಯ ಕೈಯಲ್ಲಿ ಹೇಗೆ ಮೋಸ ಹೋಗ್ತಾನೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆದ್ದರಿಂದ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ನಿಮ್ಮ ಮುಂದೆ ತರೋಕೆ ನಿಮ್ಮ ಸಪೋರ್ಟ್ ಆಗಿ ನಮ್ಮ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಪ್ರೀತಿ ಹುಟ್ಟುತ್ತೆ, ಆದ್ರೆ ಅದು ಎಲ್ಲಿ ಹೇಗೆ ಅಂತ ಯಾರಿಗೂ ಗೊತ್ತಾಗಲ್ಲ. ಹಾಗೆ ಕೆಲವರ ಪ್ರೀತಿ ಸಕ್ಸಸ್ ಆದ್ರೆ ಇನ್ನು ಕೆಲವರ ಪ್ರೀತಿ ಮಾತ್ರ ನೆನಪಿನಲ್ಲೇ ಉಳಿದು ಬಿಡುತ್ತೆ. ಇದೇ ಕ್ರಮದಲ್ಲಿ ಕೆಲವರು ಪ್ರೀತಿ ಹೆಸರಿನಲ್ಲಿ ಹಣಕ್ಕೋಸ್ಕರ ಎಷ್ಟೋ ಮೋಸಗಳನ್ನು ಕೂಡ ಮಾಡ್ತಿರ್ತಾರೆ. ಅದೇ ರೀತಿ ಈಗ ನಾನು ಹೇಳುವ ಈ ಇನ್ಸಿಡೆಂಟ್ ನ ಬಗ್ಗೆ ಕೇಳಿದ್ರೆ ಮಾತ್ರ ಹುಡುಗಿಯರು ಹಿಂಗೆ ಕೂಡ ಇರ್ತಾರ ಗುರು ಅಂತ ನೀವು ಕೂಡ ಆಶ್ಚರ್ಯ ಪಡ್ತೀರ. ಹಿಮಾಚಲ ಪ್ರದೇಶದ ಮಂಡಿಯಲ್ಲಿ ವಿನಯ್ ಸಿನ್ಹಾ ಮತ್ತು ಮಾಯಾ ಅನ್ನೋ ದಂಪತಿಗಳು ಇರ್ತಾರೆ. ಇನ್ನ ವಿನಯ್ ಸಿನ್ಹಾ ಗೌರ್ಮೆಂಟ್ ಜಾಬ್ ಮಾಡ್ತಿರೋದ್ರಿಂದ ಉತ್ತರ ಪ್ರದೇಶದ ಲಕ್ನೋಗೆ ಟ್ರಾನ್ಸ್ಫರ್ ಆಗ್ತಾನೆ. ಅಲ್ಲೇ ಇವರಿಗೆ ವಿಕ್ರಮ್ ಅನ್ನೋ ಮಗ ಕೂಡ ಹುಡ್ತಾನೆ. ಇನ್ನ ಮಗ ದೊಡ್ಡನಾದ್ಮೇಲೆ ತಾನು ಓದ್ತಾ ಇರೋ ಕಾಲೇಜಿನಲ್ಲೇ ಒಬ್ಬ ಹುಡುಗಿನ ಲವ್ ಮಾಡಿ ಆ ಹುಡುಗಿನ ಮದುವೆ ಆಗಿ ಮುಂಬೈಗೆ ಹೋಗಿ ಸೆಟಲ್ ಆಗ್ತಾನೆ. ಇನ್ನ ವಿನಯ್ ಸಿನ್ಹಾ ಮಾತ್ರ ಲಕ್ನೋದಲ್ಲೇ ಜಾಬ್ ಮಾಡ್ತಾ ತನ್ನ ಹೆಂಡತಿ ಜೊತೆ ಕಾಲ ಕಳೀತಾ ಇರ್ತಾನೆ. ಆದ್ರೆ ಸ್ವಲ್ಪ ದಿನ ಬಿಟ್ಟು ವಿನಯ್ ಸಿನ್ಹಾ ಹೆಂಡತಿಗೆ ಹುಷಾರಿಲ್ದೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾಳೆ. ಆಗ ವಿನಯ್ ಸಿನ್ಹಾ ಹೆಂಡತಿಗೆ ಲಂಗ್ಸ್ ಕ್ಯಾನ್ಸರ್ ಇದೆ ಅಂತ, ಅದು ಕೂಡ ಫೈನಲ್ ಸ್ಟೇಜ್ ನಲ್ಲಿ ಇದೆ ಅಂತ ಡಾಕ್ಟರ್ಸ್ ಗಳು ಹೇಳ್ತಾರೆ. ಆಗ ವಿನಯ್ ಸಿನ್ಹಾಗೆ ಏನ್ ಮಾಡ್ಬೇಕು ಅಂತ ಕೂಡ ಅರ್ಥ ಆಗದೆ ಚಿಂತೆ ಮಾಡ್ತಾ ಕೂರ್ತಾನೆ. ಆದ್ರೆ ಹೆಂಡತಿ ಮಾತ್ರ ಹಾಸ್ಪಿಟಲ್ ನಲ್ಲೇ ಆರ್ ತಿಂಗಳವರೆಗೂ ಚಿಕಿತ್ಸೆ ಪಡೆದು ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಗೆ ಮರಣಿಸ್ತಾಳೆ. ಇನ್ನ ವಿನಯ್ ಸಿನ್ಹಾ ಒಂಟಿ ಆಗ್ತಾನೆ. ಇನ್ನ ದಿನಗಳು ಕಳೀತಾ ಕಳೀತಾ ವಿನಯ್ ಸಿನ್ಹಾನ ರಿಟೈರ್ಮೆಂಟ್ ದಿನಗಳು ಕೂಡ ಹತ್ರ ಬರ್ತವೆ. ಹೀಗೆ ತನ್ನ ಅರವತ್ತನೇ ವಯಸ್ಸಿನಲ್ಲಿ ವಿನಯ್ ಸಿನ್ಹಾ ಗವರ್ಮೆಂಟ್ ಜಾಬ್ ನಿಂದ ರಿಟೈರ್ಮೆಂಟ್ ನ ಪಡೆದು ಕೊನೆಗೆ ತನ್ನ ಸ್ವಂತ ಊರಾದ ಮಂಡಿಗೆ ವಾಪಸ್ ಬರ್ತಾನೆ. ಹೀಗೆ ಒಂಟಿಯಾಗಿದ್ದ ತನ್ನ ತಂದೆ ಪರಿಸ್ಥಿತಿಯನ್ನು ನೋಡ್ಲಾರ್ದೆ ಮಗ ವಿಕ್ರಮ್ ವಿನಯ್ ಸಿನ್ಹಾ ಹತ್ರ ಬಂದು, ಎಷ್ಟು ದಿನ ಒಂಟಿಯಾಗಿರ್ತೀಯ, ನಮ್ ಜೊತೆ ಬಂದ್ಬಿಡು, ಮುಂಬೈನಲ್ಲೇ ಇರೋಣ ಅಂತ ಹೇಳ್ತಾನೆ. ಆದ್ರೆ ವಿನಯ್ ಸಿನ್ಹಾ ಮಾತ್ರ, ಇಷ್ಟು ದಿನ ನನ್ನ ಊರ್ನ, ನನ್ನ ಫ್ರೆಂಡ್ಸ್ನ, ನನ್ನ ಬಂಧು ಮಿತ್ರನ ನಾನು ಮಿಸ್ ಆಗಿದ್ದೀನಿ, ಆದ್ರೆ ಇನ್ಮೇಲೆ ಆ ತಪ್ಪು ಮಾಡಲ್ಲ ಅಂತ ಹೇಳಿ ವಿಕ್ರಮ್ ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ನನ್ನ ಕೊನೆ ಕ್ಷಣಗಳನ್ನ ನಾನು ಇಲ್ಲೇ ಕಳಿತೀನಿ ಅಂತ ಹೇಳಿ ವಿಕ್ರಮ್ನ ಮುಂಬೈಗೆ ವಾಪಸ್ ಕಳಿಸ್ತಾನೆ. ಇನ್ನ ಒಂಟಿಯಾಗಿದ್ದ ವಿನಯ್ ಸಿನ್ಹಾ ಮನೆ ಕೆಲ್ಸಕ್ಕೆ ಅಂತ ಒಬ್ಬ ಕೆಲ್ಸದೊಳನ್ನ ಕೂಡ ಇಟ್ಕೊಳ್ತಾನೆ. ಹೀಗೆ ಪ್ರತಿದಿನ ಟಿವಿ ನೋಡ್ತಾ ಇಲ್ಲ ಸ್ನೇಹಿತರ ಜೊತೆ ಹರಟೆ ಹೊಡ್ತಾ ಹೀಗೆ ವಿನಯ್ ಸಿನ್ಹಾನ ಜೀವನ ಸಾಗ್ತಾ ಇರುತ್ತೆ. ಹೀಗೆ ಒಂಟಿಯಾಗಿದ್ದ ವಿನಯ್ ಸಿನ್ಹಾಗೆ ರಾತ್ರಿ ಆದ್ರೆ ಸಾಕು ಲೈಂಗಿಕ ಕೋರಿಕೆಗಳು ಹುಡ್ತಿದ್ವು. ವಿನಯ್ ಸಿನ್ಹಾಗೆ ಅರವತ್ತೈದು ವರ್ಷ ಇದ್ರೂ ಕೂಡ ಆತನ ಕಾಮ ಕೋರಿಕೆಗಳು ಮಾತ್ರ ಇನ್ನೂ ಯೌವನವಾಗಿಯೇ ಇದ್ದವು. ಅಷ್ಟೇ ಅಲ್ಲದೆ ವಿನಯ್ ಸಿನ್ಹಾ ರಾತ್ರಿ ಸಮಯದಲ್ಲಿ ನೀಲಿ ಚಿತ್ರಗಳನ್ನು ಕೂಡ ನೋಡ್ತಿದ್ದ. ಇದರಿಂದ ಈತನ ಕಾಮ ಕೋರಿಕೆಗಳು ಇನ್ನೂ ಹೆಚ್ಚಾಗಿ ಎರಡನೇ ಮದ್ವೆ ಆಗ್ಬೇಕು ಅಂತ ಕೂಡ ಅನ್ಕೊಳ್ತಾನೆ. ಆದ್ರೆ ಊರಲ್ಲಿರೋ ತನ್ನ ಸ್ನೇಹಿತರು ಬಂಧು ಮಿತ್ರರು ಏನ್ ಅನ್ಕೊಳ್ತಾರೋ ಅಂತ ವಿನಯ್ ಸಿನ್ಹಾ ಸುಮ್ಮನೆ ಆಗ್ತಾನೆ. ಇನ್ನ ಇದೇ ಸಮಯದಲ್ಲಿ ತನ್ನ ಫ್ರೆಂಡ್ಸ್ ನಿಂದ ವಿನಯ್ ಸಿನ್ಹಾ ಒಂದು ಫೇಸ್ಬುಕ್ ಅಕೌಂಟ್ ನ ಕ್ರಿಯೇಟ್ ಮಾಡ್ಕೊಂಡು ತನ್ನ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿ ಅವರಿಗೆ ಫ್ರೆಂಡ್ ರಿಕ್ವೆಸ್ಟ್ ನ ಕಳಿಸ್ತಾ ಇರ್ತಾನೆ. ಹೀಗೆ ದಿನಗಳು ಕಳೀತಾ ವಿನಯ್ ಸಿನ್ಹಾಗೆ ಫೇಸ್ಬುಕ್ ನಲ್ಲಿ ಹಲವಾರು ಅನ್ನೋನ್ ಅಕೌಂಟ್ ಗಳಿಂದ ಫ್ರೆಂಡ್ ರಿಕ್ವೆಸ್ಟ್ ಗಳು ಬಂದಿರ್ತವೆ. ಇನ್ನ ವಿನಯ್ ಸಿನ್ಹಾ ಕೂಡ ಆ ಎಲ್ಲಾ ಫ್ರೆಂಡ್ ರಿಕ್ವೆಸ್ಟ್ ಗಳನ್ನ ಅಕ್ಸೆಪ್ಟ್ ಮಾಡ್ತಾನೆ. ಹೀಗೆ ಒಂದ್ಸಾಲಿ ಫೇಸ್ಬುಕ್ ನಲ್ಲಿ ವಿನಯ್ ಸಿನ್ಹಾಗೆ ಒಬ್ಬ ಹುಡುಗಿಯ ಫ್ರೆಂಡ್ ರಿಕ್ವೆಸ್ಟ್ ಬರುತ್ತೆ. ಯಾರ್ ಈ ಹುಡುಗಿ ಅಂತ ವಿನಯ್ ಸಿನ್ಹಾ ಆ ಹುಡುಗಿಯ ಪ್ರೊಫೈಲ್ ನ ಓಪನ್ ಮಾಡಿದಾಗ ಆ ಹುಡುಗಿ ಹೆಸರು ವೀಣಾ ಅಂತ, ಆ ಹುಡುಗಿ ಕೆನಡಾದಲ್ಲಿ ಇರ್ತಾಳೆ ಅಂತ ಮತ್ತು ಆ ಹುಡುಗಿ ನೋಡಕ್ಕೆ ಅತಿ ಸುಂದರವಾಗಿ ಇರ್ತಾಳೆ ಅಂತ ತಿಳಿದ ವಿನಯ್ ಸಿನ್ಹಾ ಆ ಹುಡುಗಿಯ ಫ್ರೆಂಡ್ ರಿಕ್ವೆಸ್ಟ್ ನ ಆಕ್ಸೆಪ್ಟ್ ಮಾಡ್ತಾನೆ. ಇನ್ನ ಆವಾಗಿನಿಂದ ವಿನಯ್ ಸಿನ್ಹಾ ವೀಣಾಳ ಜೊತೆ ಫುಲ್ ಚಾಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಇವರ ಪರಿಚಯದಲ್ಲಿ ವೀಣಾ ಕೂಡ ಹಿಮಾಚಲ ಪ್ರದೇಶದ ಕಾಂಗಾಡ ಅನ್ನೋ ಊರಿನವಳು ಅಂತ, ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆ ತಾಯಿಗಳು ಮರಣಿಸಿದ್ದರಿಂದ ಈಗ ತನ್ನ ಮಾವನ ಮನೆಯಲ್ಲಿ ಕೆನಡಾದಲ್ಲಿ ಇರುವುದಾಗಿ ಮತ್ತು ತನ್ನ ಮಾವನೇ ತನ್ನ ವಿದ್ಯಾಭ್ಯಾಸವನ್ನು ಮಾಡಿಸ್ತಿದ್ದಾನೆ ಅಂತ ವೀಣಾ ವಿನಯ್ ಸಿನ್ಹಾಗೆ ಹೇಳ್ತಾಳೆ. ಇದರಿಂದ ವಿನಯ್ ಸಿನ್ಹಾ ಕೂಡ ವೀಣಾಳ ಮೇಲೆ ಸಿಂಪತಿ ತೋರ್ಸೋಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನ ಈ ಕ್ರಮದಲ್ಲೇ ವಿನಯ್ ಸಿನ್ಹಾ ಕೂಡ ತನ್ನ ಪೂರ್ತಿ ವಿವರಗಳನ್ನೆಲ್ಲ ವೀಣಾಗೆ ಹೇಳ್ತಾನೆ. ಇನ್ನ ಇವರು ಪ್ರತಿದಿನ ಗಂಟೆಗಟ್ಟಲೆ ಚಾಟ್ ಕೂಡ ಮಾಡ್ತಿರ್ತಾರೆ. ಹಾಗೆ ಇವರ ವಾಟ್ಸ್ಆಪ್ ನಂಬರ್ಗಳನ್ನ ಕೂಡ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತಾರೆ. ಇನ್ನ ಕೆಲವು ದಿನಗಳ ನಂತರ ವೀಣಾಗೆ ವಿನಯ್ ವಾಟ್ಸ್ಆಪ್ ವಿಡಿಯೋ ಕಾಲ್ ನಲ್ಲಿ ಮಾತನಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾನೆ. ಅದಕ್ಕೆ ವೀಣಾ ಕೂಡ ಒಪ್ಕೊಂಡು ವಿಡಿಯೋ ಕಾಲ್ ನಲ್ಲಿ ಮಾತನಾಡ್ತಾಳೆ. ವೀಣಾ ಫೋಟೋಸ್ ನಲ್ಲಿಕ್ಕಿಂತ ವಿಡಿಯೋ ಕಾಲ್ ನಲ್ಲಿ ತುಂಬಾ ಸುಂದರವಾಗಿರೋದ್ರಿಂದ ಅರವತ್ತೈದು ವರ್ಷದ ವಿನಯ್ ಸಿನ್ಹಾಗೆ ಕಾಮ ಕೋರಿಕೆಗಳು ಇನ್ನೂ ಹೆಚ್ಚಾಗ್ತವೆ. ಹೇಗಾದ್ರೂ ಮಾಡಿ ವೀಣಾಳನ್ನು ಸ್ವಂತ ಮಾಡ್ಕೊಂಡು ಆಕೆಯ ಜೊತೆ ತನ್ನ ಕಾಮ ಕೋರಿಕೆಗಳನ್ನು ತೀರ್ಸ್ಕೊಳ್ಬೇಕು ಅಂತ ವಿನಯ್ ಅಂದ್ಕೊಳ್ತಾನೆ. ಹೀಗೆ ಸರಿಯಾದ ಸಮಯಕ್ಕೋಸ್ಕರ ವಿನಯ್ ಸಿನ್ಹಾ ವೇಟ್ ಮಾಡ್ತಿರುವಾಗ್ಲೇ ವೀಣಾ ಒಂದಿನ ಕಾಲ್ ಮಾಡಿ ತನಗೆ ಇಂಪಾರ್ಟೆಂಟ್ ಕೆಲಸ ಇರೋದ್ರಿಂದ ತಾನು ಇಂಡಿಯಾಗೆ ಬರ್ತಿರುವುದಾಗಿ ಹೇಳ್ತಾಳೆ. ಇದರಿಂದ ವಿನಯ್ ಸಿನ್ಹಾನ ಸಂತೋಷಕ್ಕೆ ಹದ್ದೇ ಇಲ್ದಂತಾಗುತ್ತೆ. ಆ ನಂತರ ಕೆಲವು ದಿನಗಳು ಬಿಟ್ಟು ವೀಣಾ ಇಂಡಿಯಾಗೆ ಬಂದು ವಿನಯ್ ಸಿನ್ಹಾಗೆ ಕಾಲ್ ಮಾಡಿ ತನಗೆ ಕಾಂಗಾಡ್ನಲ್ಲಿ ಸ್ವಲ್ಪ ಕೆಲಸ ಇದೆ, ಆ ಕೆಲಸ ಮುಗಿದ ಕೂಡಲೇ ತನ್ನ ಬಂದು ಭೇಟಿ ಮಾಡುವುದಾಗಿ ಹೇಳ್ತಾಳೆ. ಆದ್ರೆ ವಿನಯ್ ಸಿನ್ಹಾ ಮಾತ್ರ ಯಾವಾಗ ವೀಣಾಳನ್ನು ನೋಡ್ತೀನೋ ಅನ್ನೋ ಆತುರದಲ್ಲಿ ಕಾಯ್ತಾ ಇರ್ತಾನೆ. ನೆಕ್ಸ್ಟ್ ಡೇ ವೀಣಾ ಮತ್ತೆ ವಿನಯ್ ಸಿನ್ಹಾಗೆ ಕಾಲ್ ಮಾಡಿ ತಾನು ಮಂಡಿಗೆ ಬರುವುದಾಗಿ ಹೇಳ್ತಾಳೆ. ಇನ್ನ ಇದೇ ಸಮಯಕ್ಕೋಸ್ಕರ ವೇಟ್ ಮಾಡ್ತಿದ್ದ ವಿನಯ್ ಸಿನ್ಹಾ ತಕ್ಷಣ ತನ್ನ ಕಾರ್ ತಗೊಂಡು ವೀಣಾಳನ್ನು ಪಿಕಪ್ ಮಾಡ್ಕೊಳ್ಳೋಕೆ ಹೋಗ್ತಾನೆ. ಬಸ್ ಸ್ಟಾಪ್ ನಲ್ಲಿ ವೇಟ್ ಮಾಡ್ತಿದ್ದ ವೀಣಾಳನ್ನು ನೋಡಿದ ಕೂಡಲೇ ವಿನಯ್ ಸಿನ್ಹಾನ ಹಾರ್ಟ್ ಬೀಟ್ ಹೆಚ್ಚಾಗುತ್ತೆ. ಇನ್ನ ವೀಣಾ ಕೂಡ ವಿನಯ್ ಸಿನ್ಹಾನ ನೋಡಿದ ಕೂಡಲೇ ಓಡಿ ಬಂದು ಗಟ್ಟಿಯಾಗಿ ತಪ್ಕೊಳ್ತಾಳೆ. ಇದರಿಂದ ವಿನಯ್ ಸಿನ್ಹಾನ ಸಂತೋಷಕ್ಕೆ ಹದ್ದೇ ಇಲ್ದಂತಾಗಿ ಗಾಳಿಯಲ್ಲಿ ತೇಲಾಡ್ತಾ ಇರ್ತಾನೆ. ಇನ್ನ ವಿನಯ್ ಸಿನ್ಹಾ ವೀಣಾಳನ್ನು ಕಾರ್ನಲ್ಲಿ ಮನೆಗೆ ಕರ್ಕೊಂಡೋಗಿ ಇಬ್ಬರು ಕಾಫಿ ಕುಡಿತಾ ಮಾತನಾಡ್ಕೊಳ್ತಾ ಕೂರ್ತಾರೆ. ಹೀಗೆ ವೀಣಾ ವಿನಯ್ ಸಿನ್ಹಾನ ಜೊತೆ ನಗ್ನಗ್ತಾ ಮಾತನಾಡ್ತಾ ಇದ್ರೆ ವಿನಯ್ ಸಿನ್ಹಾಗೆ ಮಾತ್ರ ನಮ್ಮಿಬ್ಬರದು ಎಷ್ಟೋ ಜನ್ಮಗಳ ಬಂಧ ಇರ್ಬೇಕೇನೋ ಅಂತ ಅನ್ಸ್ತಾ ಇರುತ್ತೆ. ಇನ್ನ ಇವರಿಬ್ಬರು ಸೇರಿ ಡಿನ್ನರ್ ನ ಮಾಡಿದ ಕೂಡ್ಲೆ ವಿನಯ್ ಸಿನ್ಹಾ ತನ್ನ ಮನ್ಸಿನಲ್ಲಿದ್ದ ಮಾತನ್ನ ವೀಣಾಗೆ ಹೇಳ್ತಾನೆ. ವೀಣಾ, ನೀನಂದ್ರೆ ನನ್ಗೆ ತುಂಬಾ ಇಷ್ಟ, ನಿನ್ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೇನೆ. ನನ್ಗೆ ಅರವತ್ತೈದು ವರ್ಷ ಇದ್ರೂ ಕೂಡ ನಿನ್ನ ಮೇಲೆ ಪ್ರೀತಿ ಮಾತ್ರ ತುಂಬಾ ಯೌವನವಾಗಿಯೇ ಇದೆ ಅಂತ ವಿನಯ್ ಸಿನ್ಹಾ ವೀಣಾಗೆ ಹೇಳ್ತಾನೆ. ಇದರಿಂದ ವೀಣಾ ಫುಲ್ ಎಮೋಷನ್ ಆಗಿ ನಾನು ಕೂಡ ನಿಮ್ಮನ್ನು ತುಂಬಾ ಇಷ್ಟಪಡ್ತಿದ್ದೀನಿ ಅಂತ ಹೇಳ್ತಾಳೆ. ಇದರಿಂದ ವಿನಯ್ ಸಿನ್ಹಾನ ಸಂತೋಷಕ್ಕೆ ಹದ್ದೇ ಇಲ್ದಂತಾಗಿ ವೀಣಾಳನ್ನು ಗಟ್ಟಿಯಾಗಿ ತಪ್ಕೊಳ್ತಾನೆ. ಇದರಿಂದ ಇವರಿಬ್ಬರು ತಮ್ಮ ವಯಸ್ಸನ್ನು ಮರೆತು ಆ ರಾತ್ರಿ ಪೂರ್ತಿ ಜೊತೆಗೆ ಸೇರ್ತಾರೆ. ಹೀಗೆ ವಿನಯ್ ಮತ್ತು ವೀಣಾಳ ಮಧ್ಯೆ ಎಲ್ಲ ಮುಗಿದ ನಂತರ ವಿನಯ್ ಸಿನ್ಹಾಗೆ ವೀಣಾಳ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗಿ ವೀಣಾಳನ್ನು ಹೇಗಾದ್ರೂ ಮಾಡಿ ಮದುವೆ ಆಗ್ಬೇಕು ಅಂತ ಅನ್ಕೊಳ್ತಾನೆ. ಆದ್ರೆ ವೀಣಾ ಮಾತ್ರ ತಾನು ಅರ್ಜೆಂಟ್ ಆಗಿ ಕೆನಡಾಗೆ ಹೋಗ್ಬೇಕು, ತನಗೆ ಎಕ್ಸಾಮ್ ಇರುವುದಾಗಿ ಹೇಳ್ತಾಳೆ. ಇದರಿಂದ ವಿನಯ್ ಕೂಡ ಏನು ಮಾಡಕ್ಕಾಗ್ದೆ ಸರಿ ಅಂತ ಹೇಳಿ ವೀಣಾಳನ್ನು ಏರ್ಪೋರ್ಟ್ಗೆ ಡ್ರಾಪ್ ಮಾಡ್ತಾನೆ. ಹೀಗೆ ಕೆನಡಾಗೆ ಹೋದ ನಂತರ ವೀಣಾ ಇಪ್ಪತ್ತು ದಿನಗಳವರೆಗೆ ವಿನಯ್ ಜೊತೆ ಫೋನ್ ಮತ್ತು ಮೆಸೇಜ್ ಮಾಡ್ತಾನೆ ಇರ್ತಾಳೆ. ಆದ್ರೆ ಇಪ್ಪತ್ತು ದಿನಗಳ ನಂತರ ವೀಣಾ ಕಡೆಯಿಂದ ಸಡನ್ ಆಗಿ ಫೋನ್ ಮೆಸೇಜ್ ಬರೋದು ನಿಂತು ಬಿಡುತ್ತೆ. ಇದರಿಂದ ವಿನಯ್ಗೆ ಕೂಡ ಏನ್ ಮಾಡ್ಬೇಕು ಅಂತ ತೋಚದೆ ಫುಲ್ ಟೆನ್ಷನ್ ಆಗ್ತಿರ್ತಾನೆ. ಹೀಗೆ ಒಂದ್ ತಿಂಗಳಾದ್ರೂ ವೀಣಾ ಕಡೆಯಿಂದ ಯಾವುದೇ ಫೋನ್ ಮೆಸೇಜ್ ಬರ್ದೇ ಇರೋದ್ರಿಂದ ವಿನಯ್ ಕೂಡ ಬಹಳ ಮಾನಸಿಕವಾಗಿ ಕುಗ್ತಾ ಹೋಗ್ತಾನೆ. ಆದ್ರೆ ಕೆಲವು ದಿನಗಳ ನಂತರ ವೀಣಾ ಮತ್ತೆ ವಿನಯ್ ಸಿನ್ಹಾಗೆ ಕಾಲ್ ಮಾಡಿ ತನ್ನ ಅಂಕಲ್ ಹಾರ್ಟ್ ಅಟ್ಯಾಕ್ ಇಂದ ಮರಣಿಸಿದ್ದಾನೆ ಅಂತ, ಆದ್ರಿಂದಲೇ ತನಗೆ ರೆಸ್ಪಾನ್ಸ್ ಮಾಡೋಕೆ ಆಗ್ಲಿಲ್ಲ ಅಂತ ಗಟ್ಟಿಯಾಗಿ ಅಳ್ತಾ ಹೇಳ್ತಾಳೆ. ಇನ್ನ ವೀಣಾಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ವಿನಯ್ ಸಿನ್ಹಾ ಕೂಡ ಅವಳನ್ನು ಸಮಾಧಾನ ಮಾಡ್ತಾನೆ. ಇನ್ನ ವೀಣಾ ತಾನು ಕೆನಡಾದಲ್ಲಿ ಇದ್ದಿದ್ದು ತನ್ನ ಅಂಕಲ್ಗೋಸ್ಕರ, ಈಗ ಅಂಕಲ್ನೇ ಇಲ್ಲ, ನಾನು ಕೂಡ ಇಲ್ಲಿ ಒಂಟಿಯಾಗಿ ಇರ್ಲಾರೆ ಅಂತ ಹೇಳಿ ಇಲ್ಲಿರೋ ಅಂಕಲ್ ಪ್ರಾಪರ್ಟಿಗಳನ್ನೆಲ್ಲ ನಾನು ಸ್ವಂತ ಮಾಡ್ಕೊಂಡು ಇಂಡಿಯಾಗೆ ಬಂದು ನಿನ್ನ ಜೊತೆಗೆ ಇರ್ತೀನಿ ಅಂತ ವೀಣಾ ವಿನಯ್ ಸಿನ್ಹಾಗೆ ಹೇಳ್ತಾಳೆ. ಇನ್ನ ಇದಕ್ಕೆ ವಿನಯ್ ಸಿನ್ಹಾ ಕೂಡ ಒಪ್ಪಿಕೊಳ್ತಾನೆ. ಕೆನಡಾದಲ್ಲಿ ತನ್ನ ಅಂಕಲ್ಗೆ ಸಂಬಂಧಿಸಿದ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಗಳೆಲ್ಲ ಇಂಡಿಯಾದಲ್ಲೇ ಇವೆ. ಮೊದಲು ಇಂಡಿಯಾಗೆ ಬಂದು ಅಲ್ಲಿರೋ ಡಾಕ್ಯುಮೆಂಟ್ಸ್ ಗಳನ್ನೆಲ್ಲ ಕೆನಡಾದಲ್ಲಿ ಸಬ್ಮಿಟ್ ಮಾಡಿದ್ರೆ ತನ್ನ ಅಂಕಲ್ ಪ್ರಾಪರ್ಟೀಸ್ ಎಲ್ಲ ತನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗ್ತಾವೆ ಅಂತ ವೀಣಾ ಹೇಳ್ತಾಳೆ. ಇನ್ನ ಇದರಿಂದ ಫುಲ್ ಖುಷಿಯಾಗಿದ್ದ ವಿನಯ್ ಸಿನ್ಹಾ ನಿನ್ಗೆ ಏನೇ ಹೆಲ್ಪ್ ಬೇಕಾದ್ರೂ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಇನ್ನ ವೀಣಾ ಕೂಡ ತಾನು ನೆಕ್ಸ್ಟ್ ವೀಕ್ ಇಂಡಿಯಾಗೆ ಬರುವುದಾಗಿ ಹೇಳ್ತಾಳೆ. ಇದರಿಂದ ವೀಣಾ ಬರೋ ದಿನ ವಿನಯ್ ಏರ್ಪೋರ್ಟ್ಗೆ ಹೋಗಿ ವೇಟ್ ಮಾಡ್ತಾ ಇರ್ತಾನೆ. ಆದ್ರೆ ಎಷ್ಟೇ ವೇಟ್ ಮಾಡಿದ್ರು ಕೂಡ ವೀಣಾ ಮಾತ್ರ ಕಾಣಲ್ಲ. ವಿನಯ್ ಎಷ್ಟೇ ಕಾಲ್ ಮಾಡಿದ್ರು ಕೂಡ ವೀಣಾ ಫೋನ್ ಕೂಡ ರಿಸೀವ್ ಮಾಡಲ್ಲ. ಇದರಿಂದ ವಿನಯ್ ಫುಲ್ ಟೆನ್ಷನ್ ಆಗ್ತಾ ಕೂರ್ತಾನೆ. ಇನ್ನ ಸ್ವಲ್ಪ ಹೊತ್ತು ಬಿಟ್ಟು ಅನ್ನೋ ನಂಬರ್ ಇಂದ ವೀಣಾ ವಿನಯ್ಗೆ ಕಾಲ್ ಮಾಡ್ತಾಳೆ. ತಾನು ಕೆನಡಾದಿಂದ ಲಿಮಿಟ್ ಗಿಂತ ಜಾಸ್ತಿ ಗೋಲ್ಡ್ ತಂದಿದ್ದರಿಂದ ತನ್ನನ್ನು ಏರ್ಪೋರ್ಟ್ ನಲ್ಲಿ ಪೊಲೀಸರು ತಡೆದಿದ್ದಾರೆ ಅಂತ ವೀಣಾ ಅಳ್ತಾ ಹೇಳ್ತಾಳೆ. ಇದಕ್ಕೆ ವಿನಯ್ ಸಿನ್ಹಾ ನೀನು ಜಾಸ್ತಿ ಟೆನ್ಷನ್ ತಗೋಬೇಡ, ನಾನು ಇದನ್ನ ಎಲ್ಲ ನೋಡ್ಕೋತೀನಿ ಅಂತ ಹೇಳಿ ಅಲ್ಲಿರೋ ಅಧಿಕಾರಿಗಳಿಗೆ ಫೋನ್ ಕೊಡೋಕೆ ಹೇಳ್ತಾನೆ. ಆಗ ಆ ಅಧಿಕಾರಿಗಳು ಹೇಳ್ತಾರೆ, ವೀಣಾ ಲಿಮಿಟ್ಗಿಂತ ಜಾಸ್ತಿ ಗೋಲ್ಡ್ ನ ಇಂಡಿಯಾಗೆ ತಂದಿದ್ದಾಳೆ, ಇದು ಕಾನೂನು ವಿರುದ್ಧ. ಇನ್ನ ಆಕೆ ಬಹಳಷ್ಟು ಗೋಲ್ಡ್ ತಂದಿದ್ದರಿಂದ ಆಕೆ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ ಕೂಡ ದಾಖಲಾಗಿದೆ ಅಂತ ಪೊಲೀಸರು ಹೇಳ್ತಾರೆ. ಇನ್ನ ವಿನಯ್ ಸಿನ್ಹಾ ಮಾತ್ರ ಎಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಆಕೆನ ಈ ಕೇಸ್ನಿಂದ ಹೊರಹಾಕಿ ಅಂತ ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ತಾನೆ. ಇನ್ನ ಪೊಲೀಸರು ಕೂಡ ಈಕೆನ ಈ ಎಲ್ಲಾ ಕೇಸ್ಗಳಿಂದ ಹೊರ ಆಗ್ಬೇಕು ಅಂದ್ರೆ ಗೌರ್ಮೆಂಟ್ಗೆ ಎಪ್ಪತ್ತೈದು ಲಕ್ಷ ಕಟ್ಟಬೇಕು ಮತ್ತು ಗೋಲ್ಡ್ ನ ಕೂಡ ಸೀಸ್ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಒಪ್ಕೊಂಡ ಮೇಲೆನೆ ಆಕೆ ಮೇಲಿರುವ ಎಲ್ಲಾ ಕೇಸ್ಗಳು ವಿಡ್ರಾ ಆಗ್ತವೆ ಅಂತ ಪೊಲೀಸರು ಹೇಳಿದ ಕೂಡಲೇ ವಿನಯ್ ಸಿನ್ಹಾ ಮಾತ್ರ ಹಿಂದೆ ಮುಂದೆ ಯೋಚನೆ ಮಾಡದೆ ಓಕೆ ಅಂತ ಹೇಳ್ಬಿಡ್ತಾನೆ. ಇನ್ನ ವೀಣಾ ಮಾತ್ರ ಇಷ್ಟೊಂದು ದುಡ್ಡನ್ನ ಹೇಗೆ ತರ್ತಾರ ಅಂತ ಕೇಳಿದಾಗ ವಿನಯ್ ಮಾತ್ರ ನಿನ್ಗಿಂತ ನನ್ಗೆ ಏನು ಹೆಚ್ಚಲ್ಲ ಅಂತ ಹೇಳಿ ದುಡ್ಡನ್ನ ತರೋಕೆ ಹೋಗ್ತಾನೆ. ವಿನಯ್ ಮಾತ್ರ ತಾನು ಬಚ್ಚಿಟ್ಕೊಂಡಿರುವ ರಿಟೈರ್ಮೆಂಟ್ ದುಡ್ಡನ್ನೆಲ್ಲ ಒಂದೇ ಬಾರಿ ಬಿಡಿಸಿ ಪೊಲೀಸರಿಗೆ ಎಪ್ಪತ್ತೈದು ಲಕ್ಷ ಕಟ್ತಾನೆ. ಆದ್ರೆ ಪೊಲೀಸರು ಮಾತ್ರ ವೀಣಾಳನ್ನು ನಾಳೆ ರಿಲೀಸ್ ಮಾಡುವುದಾಗಿ ಹೇಳ್ತಾರೆ. ನೆಕ್ಸ್ಟ್ ಡೇ ವಿನಯ್ ಮತ್ತೆ ವೀಣಾ ಅರೆಸ್ಟ್ ಆಗಿರುವ ಪೊಲೀಸ್ ಸ್ಟೇಷನ್ಗೆ ಬಂದು ವೀಣಾಳನ್ನು ರಿಲೀಸ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾನೆ. ಮನೆಗೆ ಬಂದ್ಮೇಲೆ ವೀಣಾ ಮಾತ್ರ ಮೂರು ದಿನಗಳವರೆಗೆ ವಿನಯ್ ಜೊತೆನೆ ಇದ್ದು ಆತನಿಗೆ ಲೈಂಗಿಕ ಸುಖವನ್ನು ನೀಡ್ತಾ ಇಬ್ಬರು ಮನಸ್ಸು ಬಿಚ್ಚಿ ಮಾತನಾಡಿಕೊಳ್ತಾರೆ. ಇನ್ನು ನಾಲ್ಕನೇ ದಿನ ಮಾತ್ರ ವೀಣಾ ಮತ್ತೆ ಕೆನಡಾಗೆ ಹೋಗಿ ಅಲ್ಲಿರೋ ಪ್ರಾಪರ್ಟೀಸ್ ಗಳನ್ನೆಲ್ಲ ತನ್ನ ಹೆಸರಿಗೆ ಮಾಡ್ಕೊಂಡು ಮತ್ತೆ ವಾಪಸ್ ಬರುವುದಾಗಿ ಹೇಳಿ ಕೆನಡಾಗೆ ಹೊರಟು ಬಿಡ್ತಾಳೆ. ಹೀಗೆ ಕೆನಡಾಗೆ ಹೋದ ನಂತರ ವೀಣಾ ನಾಲ್ಕೈದು ದಿನಗಳವರೆಗೆ ವಿನಯ್ ಜೊತೆ ಚೆನ್ನಾಗಿ ಮಾತನಾಡ್ತಾನೆ ಇರ್ತಾಳೆ. ಆದ್ರೆ ಒಂದು ವಾರದ ನಂತರ ಮತ್ತೆ ವೀಣಾ ಅಳ್ತಾ ವಿನಯ್ಗೆ ಫೋನ್ ಮಾಡ್ತಾಳೆ. ಮತ್ತೆ ಏನಾಯ್ತು ವೀಣಾ ಅಂತ ವಿನಯ್ ಕೇಳಿದಾಗ ತನ್ನ ಪ್ರಾಪರ್ಟಿ ವ್ಯಾಲ್ಯೂ ಹದಿನೈದು ಕೋಟಿ ಇರೋದ್ರಿಂದ ಮೊದಲು ಸ್ಟಾಂಪ್ ಡ್ಯೂಟಿಯಾಗಿ ಐವತ್ತು ಲಕ್ಷ ಕಟ್ಟಬೇಕು ಅಂತ ಪೊಲೀಸರು ಹೇಳ್ತಿದ್ದಾರೆ, ಇಲ್ಲಾಂದ್ರೆ ತನ್ನ ಪ್ರಾಪರ್ಟಿಗಳನ್ನೆಲ್ಲ ಸೀಸ್ ಮಾಡುವುದಾಗಿ ಹೇಳ್ತಿದ್ದಾರೆ ಅಂತ ವೀಣಾ ಅಳ್ತಾ ಹೇಳ್ತಾಳೆ. ಆದ್ರೆ ವಿನಯ್ ಮಾತ್ರ ವೀಣಾಳನ್ನು ಸಮಾಧಾನ ಮಾಡ್ತಾ, ವೀಣಾ ನೀನೇನ್ ಚಿಂತೆ ಮಾಡ್ಬೇಡ, ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳ್ತಾನೆ. ಆಗ ವೀಣಾ ಹೇಳ್ತಾಳೆ, ನೀವು ನನ್ನ ಜೀವನದಲ್ಲಿ ದೇವ್ರ ತರ ಬಂದಿದ್ರಿ, ನೀವಿಲ್ಲ ಅಂದ್ರೆ ನನ್ನ ಜೀವನ ಏನಾಗ್ತಿತ್ತೋ ಅಂತ ಊಹಿಸ್ಕೊಳ್ಳೋಕ್ಕೂ ಕೂಡ ಆಗ್ತಿಲ್ಲ ಅಂತ ವೀಣಾ ಗಟ್ಟಿಯಾಗಿ ಅಳ್ತಾಳೆ. ಆಗ ವಿನಯ್ ಹೇಳ್ತಾನೆ, ನೀನ್ ನನ್ ಬಾಳ ಸಂಗಾತಿ ಆಗಳು, ನಿನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನೀನೇನ್ ಚಿಂತೆ ಮಾಡಬೇಡ ಅಂತ ಹೇಳಿ ತನ್ನ ಮನೆ ಪತ್ರಗಳನ್ನೆಲ್ಲ ಅಡಬಿಟ್ಟು ನಲವತ್ತು ಲಕ್ಷ ಅಡ್ಜಸ್ಟ್ ಮಾಡ್ತಾನೆ. ಇನ್ನ ಹತ್ತು ಲಕ್ಷ ತನ್ನ ಮಗನ ಹತ್ರ ಕೇಳಿದಾಗ ಮಗ ಮಾತ್ರ ಇಷ್ಟೊಂದು ದುಡ್ಡು ನಿನ್ಗೆ ಏಕೆ ಅಂತ ಪ್ರಶ್ನಿಸಿದಾಗ ನನ್ಗೆ ಅರ್ಜೆಂಟ್ ಇದೆ, ಮತ್ತೆ ನಾನು ರಿಟರ್ನ್ ಮಾಡ್ತೇನೆ ಅಂತ ಹೇಳಿ ಮಗನ ಹತ್ರ ಹತ್ತು ಲಕ್ಷ ಹಾಕ್ಸ್ಕೊಳ್ತಾನೆ. ಆ ನಂತರ ತಕ್ಷಣ ಐವತ್ತು ಲಕ್ಷವನ್ನು ವೀಣಾ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ, ನೀನು ಎಲ್ಲ ಪ್ರಾಸೆಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡು ಬೇಗ ಇಂಡಿಯಾಗೆ ಬಂದ್ರೆ ನಾವಿಬ್ರು ಮದುವೆ ಆಗಿ ಇಲ್ಲೇ ಸಂತೋಷವಾಗಿ ಜೀವನ ಮಾಡಬಹುದು ಅಂತ ವಿನಯ್ ವೀಣಾ ಹತ್ರ ಹೇಳ್ತಾನೆ. ಅದಕ್ಕೆ ವೀಣಾ ಕೂಡ ಒಂದು ವಾರದಲ್ಲೇ ತನ್ನ ಎಲ್ಲಾ ಪ್ರಾಸೆಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡು ಮತ್ತೆ ಇಂಡಿಯಾಗೆ ವಾಪಸ್ ಬರುವುದಾಗಿ ಹೇಳ್ತಾಳೆ. ಇದರಿಂದ ವಿನಯ್ನ ಸಂತೋಷಕ್ಕೆ ಹದ್ದೇ ಇಲ್ದಂತಾಗುತ್ತೆ. ಈ ಮಾತುಕತೆ ನಡೆದು ಕೆಲವೇ ಗಂಟೆಗಳಲ್ಲೇ ವೀಣಾ ತನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನೆಲ್ಲ ಬ್ಲಾಕ್ ಮಾಡ್ಕೊಳ್ತಾಳೆ. ಹಾಗೆ ವಿನಯ್ ಸಿನ್ಹಾನ ನಂಬರ್ನ ಕೂಡ ಬ್ಲಾಕ್ ಮಾಡ್ತಾಳೆ. ಇದರಿಂದ ಫುಲ್ ಟೆನ್ಷನ್ ಆದ ವಿನಯ್ ಸಿನ್ಹಾ ಮಾತ್ರ ವೀಣಾಳ ಜೊತೆ ಕಂಟಿನ್ಯೂಸ್ ಆಗಿ ಕಾಂಟ್ಯಾಕ್ಟ್ ಆಗೋಕೆ ಪ್ರಯತ್ನಿಸ್ತಾನೆ ಇರ್ತಾನೆ. ಆದ್ರೆ ಒಂದು ವಾರ ಆದ್ರೂ ಕೂಡ ವೀಣಾಳ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬರಲ್ಲ. ಆಗ ವಿನಯ್ ಸಿನ್ಹಾ ತಾನು ಮನಿ ಟ್ರಾನ್ಸ್ಫರ್ ಮಾಡಿದಂತಹ ಅಕೌಂಟ್ಗಳನ್ನು ಚೆಕ್ ಮಾಡಿಸಿದಾಗ ಅವೆಲ್ಲ ಫೇಕ್ ಅಕೌಂಟ್ಗಳು ಅಂತ ತಿಳಿತವೆ. ಆಗ್ಲೇ ವಿನಯ್ಗೆ ಅರ್ಥವಾಗುತ್ತೆ ವೀಣಾ ಪ್ರೀತಿ ಹೆಸರಲ್ಲಿ ತನ್ನನ್ನು ಮೋಸ ಮಾಡಿದಾಳೆ ಅಂತ. ಇದರಿಂದ ವಿನಯ್ ಮಾತ್ರ ಮಾನಸಿಕವಾಗಿ ಕುಗ್ತಾನೆ. ತನ್ನನ್ನು ತಾನು ಒಂದು ರೂಮ್ ನಲ್ಲಿ ಬಂಧಿಸ್ಕೊಂಡು ಹುಚ್ಚಂತರ ಆಡ್ತಿರ್ತಾನೆ. ಇದನ್ನೆಲ್ಲ ನೋಡಿದ ಮನೆ ಕೆಲಸದವಳು ವಿನಯ್ ಮಗನಾದ ವಿಕ್ರಮ್ಗೆ ಇನ್ಫಾರ್ಮ್ ಮಾಡ್ತಾಳೆ. ವಿಕ್ರಮ್ ವಿನಯ್ ಹತ್ರ ಬಂದು ತನ್ನ ತಂದೆಯ ಪರಿಸ್ಥಿತಿಯನ್ನು ನೋಡಿ ಶಾಕ್ ಆಗ್ತಾನೆ. ಆ ನಂತರ ಏನಾಯ್ತು ಅಂತ ವಿಚಾರಿಸಿದಾಗ ವೀಣಾ ವಿನಯ್ನ ಮೋಸ ಮಾಡಿರುವ ವಿಚಾರ ತಿಳಿಯುತ್ತೆ. ಆಗ ವಿಕ್ರಮ್ ತನ್ನ ತಂದೆಯನ್ನು ಅಲ್ಲೇ ಬಿಟ್ಟು ತಕ್ಷಣ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ. ಪೊಲೀಸರು ವಿಚಾರಣೆಗೆ ಅಂತ ಬರೋಷ್ಟರಲ್ಲಿ ವಿನಯ್ ಮಾತ್ರ ಒಂದು ಲೆಟರ್ನ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ. ಆ ಲೆಟರ್ನಲ್ಲಿ ಏನಿತ್ತು ಅಂದ್ರೆ, ನನ್ನ ಮಗ ವಿಕ್ರಮ್ ಕೊಟ್ಟ ಕಂಪ್ಲೇಂಟ್ ನ ಆಧಾರದ ಮೇಲೆ ವೀಣಾ ನಿಮ್ ಕೈಗೆ ಸಿಕ್ಕರು ಕೂಡ ಅವಳನ್ನೇನು ಮಾಡಬೇಡಿ, ಅವಳನ್ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೀನಿ, ಪ್ರೀತಿಸ್ತಾನೆ ಇರ್ತೀನಿ, ಅವಳು ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತ ವಿನಯ್ ಆ ಲೆಟರ್ ನಲ್ಲಿ ಬರ್ದಿರ್ತಾನೆ. ಸೊ ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ಮೇಲೆ ನಿಮ್ಗೆ ಇವರಿಬ್ಬರ ಬಗ್ಗೆ ಏನ್ ಅನಿಸ್ತಿದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಲ ಮತ್ತೆ ಹೊಸ ವಿಡಿಯೋ ಮುಖಾಂತರ ಸಿಗೋಣ. Thank you for watching.